ಇವತ್ತಿನ ವ್ಲಾಗ್ನಲ್ಲಿ ನಾನು ಹೇಗೆ ನಾವು ನ್ಯಾಚುರಲ್ ಆಗಿ ಸಣ್ಣ ಆಗ್ಬೋದು ಅನ್ನೋದ್ರದ್ದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಯಾವುದನ್ನು ಫಾಲೋ ಮಾಡ್ತಾ ಇದ್ದೀನಿ ಅದರದ್ದೇ ನಾನು ವಿಡಿಯೋ ತೋರಿಸ್ತಾ ಇರೋದು. ಸೊ ನಾನು ಮೂರು ಮ್ಯಾಜಿಕಲ್ ಡ್ರಿಂಕ್ ಬಗ್ಗೆ ಇವತ್ತಿನ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಿಮ್ಮ ಜೊತೆಗೇ. ಸೊ ಏನು ಅಂದರೆ ಆ ಮೂರೂ ನಾನು ಆ ಒಂದು ಮೆಥಡ್ನ ಹೇಳ್ಕೊಡ್ತೀನಿ. ಆ ಥರ ನೀವು ಫಾಲೋ ಮಾಡ್ತಾ ಬಂದರೆ ಏನು ಗೊತ್ತಾ, ನಾವು ಏನೇ ಒಂದು ಊಟ ಅಂದರೆ ಏನೇ ಒಂದು ತಿಂದ್ರೂ ಆಹಾರ ಪದಾರ್ಥ ನಾನು ಹೇಳೋದು, ಇವಾಗ ನೀವು ಸಣ್ಣ ಆಗಬೇಕು ಅಂದರೆ ಏನು ಮಾಡ್ತೀರಾ ಹೇಳಿ? ಡಯಟ್ ಮಾಡೋದಾಗಿರ್ಬೋದು, ಮತ್ತು ಕಡಿಮೆ ತಿನ್ನೋದಾಗಿರ್ಬೋದು, ಅದೆಲ್ಲ ಮಾಡಿದಾಗ ಏನು ಅಂದರೆ ನ್ಯೂಟ್ರಿಷನ್ಸು ಕಡಿಮೆ ಆಗಿಬಿಡುತ್ತೆ ನಮ್ಮ ಬಾಡಿನಲ್ಲಿ. ನಮಗೆ ಬೇಕಾಗಿರುವಂತಹ ಪೋಷಕಾಂಶಗಳು ನಮ್ಮ ಬಾಡಿನಲ್ಲಿ ಸಿಗದೇ ಇದ್ದಾಗ ಮುಖ ಎಲ್ಲ ರಿಂಕಲ್ಸ್ ಬಂದಂಗೆ ಆಗುತ್ತೆ, ಮತ್ತು ಒಂಥರ ನೋಡಿದ್ರೆ ಏನೋ ಒಂಥರ ಮುಖ ಸ್ಯಾಗ್ ಆದಂಗೆ ಕಾಣಿಸುತ್ತೆ, ಮತ್ತು ಕಳೆ ಇರಲ್ಲ ಮುಖದಲ್ಲಿ. ಅಬ್ಸರ್ವ್ ಮಾಡಿ ಬೇಕಾದ್ರೆ ತುಂಬ ಡಯಟ್ ಮಾಡೋರ್ದೆಲ್ಲ ನೋಡಿ ಸಣ್ಣ ಏನೋ ಆಗ್ತಾರೆ, ಬಟ್ ಮುಖದಲ್ಲಿ ಕಳೆನ ಕಳ್ ಕಳ್ಕೊಂಬಿಟ್ಟಿರ್ತಾರೆ. ಸೊ ಇವತ್ತಿನ ವ್ಲಾಗ್ನಲ್ಲಿ ನನಗೇನು ಗೊತ್ತಾ, ನಾನು ತುಂಬ ಫೂಡಿ, ಮೊದಲೇ ಹೇಳಿದ್ದೀನಿ ನಂದು ಹಳೆ ವ್ಲಾಗ್ಸಲ್ಲೂ. ಸೊ ನಂದು ಏನು ಅಂದರೆ ಕರಿದ ಪದಾರ್ಥ ಆ ಥರ ಏನೂ ತಿನ್ನೋಕ್ಕೆ ಇಷ್ಟಪಡಲ್ಲ, ಜಂಕ್ ಫುಡ್ ಎಲ್ಲ ಇಷ್ಟ ಆಗಲ್ಲ. ತಿಂದರೆ ಏನು ಗೊತ್ತಾ, ಏನಾರ ಬರ್ಡೇ ಪಾರ್ಟೀಸಲ್ಲಿ ಎಲ್ಲಾರ ಇವೆಂಟ್ಸ್ಗೆ ಹೋದಾಗ ತಿಂದೇ ತಿಂತೀವಿ, ಆಬ್ವಿಯಸ್ಲಿ ತಿಂತೀವಿ. ಬಟ್ ಅದನ್ನು ಹೇಗೆ ಕರಗಿಸ್ಬೇಕು ಅನ್ನೋ ಮೆಥಡು ಗೊತ್ತಿರುತ್ತೆ. ಸೊ ಅದನ್ನು ಈ ಈ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಜನ ನಂಗೆ ಹಳೆ ವ್ಲಾಗ್ಸಲ್ಲೆಲ್ಲ ಹೇಳ್ತೀರಿ ತುಂಬ ಮಾತಾಡ್ತೀರಾ ನೀವು ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ವ್ಲಾಗ್ ಮಾಡ್ಬೇಕಾದ್ರೆ ಒಂದು ಮಿಸ್ಟೇಕ್ ಏನಾಯಿತು ಅಂದರೆ, ಲಾಸ್ಟ್ ಟೈಮ್ ಒಂದು ಕಪ್ಪುದೇನೋ ಕೂದಲು ಕಪ್ಪಾಗತ್ತೆ ಅಂತ ಒಂದು ತೋರಿಸಿದ್ನಲ್ಲ, ಸೊ ಏನು ಮಾಡಿದೆ ಅಂದರೆ ಎರಡೂ ಕಂಬೈಂಡಾಗಿ ಮಾಡಿಬಿಟ್ಟಿದ್ದೀನಿ. ಸೊ ಎರಡು ಸಪ್ರೇಟಾಗಿ ಮಾಡಬೇಕಿತ್ತು. ಸೊ ನಾನು ಅಂದ್ಕೊಂಡೆ ಎರಡು ಒಟ್ಟಿಗೆ ಹಾಕ್ಬಿಡೋಣ ಅಂತ. ಸೊ ಅದು ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ನಾನು ತುಂಬ ತುಂಬಾ thanks ಹೇಳ್ತೀನಿ ಫ್ರೆಂಡ್ಸ್, because ನೀವು ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ನನಗೆ ಗೊತ್ತಾಗುತ್ತೆ, ನಿಮ್ಮ ಕಮೆಂಟ್ಸ್ ನೋಡಿದಾಗೆ ನನಗೆ ತುಂಬ ಒಂಥರ ಹ್ಯಾಪಿಯಾಗಿ ಫೀಲ್ ಆಗ್ತೀನಿ. ಸೊ ಕೆಲವರೆಲ್ಲ ನ್ಯೂ ಆಗಿ ಬಂದಿರ್ತಾರೆ ನೋಡಿ ಹೊಸದಾಗಿ, ಅವ್ರಿಗೆ ನಂದು ವ್ಲಾಗ್ಸ್ ಬಗ್ಗೆ ಗೊತ್ತಿಲ್ಲ, ಹಳೆ ವ್ಲಾಗ್ಸ್ ನಾನು ಯಾವ ಥರ ಮಾಡ್ಕೊಂಬಂದಿದ್ದೀನಿ ಅಂತ. ಸೊ ಏನೇನೋ ಕಮೆಂಟ್ಸ್ ಹಾಕ್ತಾರೆ. ನಾನು ಕೆಲವ್ರದ್ದೆಲ್ಲ ಹೈಡ್ ಮಾಡಿದೆ, because ನಂಗೆ ಇಷ್ಟ ಆಗಲ್ಲ ಹುಚ್ಚುಚ್ಚಂಗೆ ಏನೇನೋ ಮಾಡಿದ್ರೆ. ಅವ್ರು ನೋಡೋಕೆ ಹೋದರೆ ಅವ್ರದ್ದು ಪ್ರೊಫೈಲ್ ತೆಗೆದು ನೋಡಿದ್ರೆ ಹೆಂಗೆ ಒಳ್ಳೆ ದ್ರಾಬೆಗಳ ಥರ ಇರ್ತಾರೆ, ಗೊತ್ತಾಯ್ತಾ? ಸೊ ಅವ್ರಿಗೇನು ನಾಲೆಡ್ಜ್ ಇರಲ್ಲ, ಬಂದ್ಬಿಟ್ಟು ಸುಮ್ಮನೆ ಒಂದು ಕಮೆಂಟ್ ಹಾಕೋದು. ನಾನು ಫಸ್ಟ್ ಯಾರಲ್ಲಿ ಕ್ಲಾರಿಫೈ ಮಾಡಿದ್ದೀನಿ, ಫಸ್ಟ್ ಮೆಥಡಲ್ಲಿ ಕಾಜಲ್ ಥರ ಜಸ್ಟ್ ಅದು ಟಚ್ ಅಪ್ ಥರ. ನಾನು ಏನಂತ ಹೇಳಿ, ನಾನು ಯಾವುದೇ ಒಂದು ಹೇರ್ ಕಲರು ಮತ್ತು ಹೇರ್ ಡೈ ಅಪ್ಲೈ ಮಾಡಲ್ಲ, ಆ್ಯಕ್ಚುಲಿ ಫ್ಯಾಕ್ಟ್ ಅದು. ಹೆಂಗೆ ನಾನು ಕ ಕಪ್ಪಗೆ ಮಾಡ್ಕೊಂಡೆ ಅಂದರೆ, ಮೆಹಂದಿ ನಾನು ಅಪ್ಲೈ ಮಾಡ್ತೀನಿ, ಪ್ಲಸ್ ಸೆಕೆಂಡ್ ಮೆಥಡ್ ನಾನು ತೋರಿಸಿದ್ನಲ್ಲ ಅದನ್ನು ಒಂದು ಆರು ತಿಂಗಳು ನೀವು ಮಾಡ್ಕೊಂಬನ್ನಿ, ಅವಾಗ ನ್ಯಾಚುರಲ್ ಆಗಿ ನಿಮ್ಮ ಕೂದಲು ಕಪ್ಪು ಬಣ್ಣಕ್ಕೆ ಬಂದೇ ಬರುತ್ತೆ. ಅಂದರೆ ಅದು ವೈಟ್ ಹೇರ್ ಗ್ರೇ ಹೇರ್ ಆಗೋದನ್ನು ಕಡಿಮೆ ಮಾಡಿ ಬ್ಲ್ಯಾಕ್ ಹೇರ್ ಆಗೋದಕ್ಕೆ ಪ್ರಮೋಟ್ ಮಾಡುತ್ತೆ. ಸೊ ಆ ಥರ. ಆಮೇಲೆ ಮೆಹಂದಿ ಹಾಕ್ ಫಸ್ಟ್ ಮೆಹಂದಿ ಹಾಕೊಂಬಿಟ್ಟು ಆಮೇಲೆ ಈ ಥರ ಒಂದು ಪ್ಯಾಕ್ ನಾನೇನು ತೋರಿಸಿದ್ನೋ ಅದು ಹಾಕಿದಾಗ ನಾನು ಸ್ನಾನ ಮಾಡ್ಕೊಂಬಂದು ತೋರಿಸ್ತಾ ಇಲ್ವಾ ನಿಮಗೆ? ಸೊ ಕೆಲವರೆಲ್ಲ ಕೇಳ್ತಾಯಿದ್ರು ಬಿಳಿ ಕೂದಲು ಅಂದರೆ ಈ ಕಡೆ ಎಲ್ಲ ಏನಾರ ಬಿಳಿ ಕೂದಲಾಗಿದ್ರೆ ಟಚ್ ಅಪ್ ಮಾಡೋಕ್ಕೆ ಫಸ್ಟ್ನೇ ಮೆಥಡು ನಾನು ತೋರಿಸಿರೋದು. ಸೊ ತುಂಬ ಜನ ಕನ್ಫ್ಯೂಸ್ ಆಗಿರ್ತೀರಾ ಅಂದ್ಕೊಂಡೆ, ಅದೇ ಅಂದ್ಕೊಂಡೆ ಎರಡು ಕಂಬೈಂಡಾಗಿ ಹಾಕ್ಬಾರ್ದಿತ್ತು ನಾನು. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ಅದನ್ನು ಸರಿ ಮಾಡ್ತೀನಿ, ಎರಡು ಒಟ್ಟಿಗೆ ಹಾಕೋಕ್ಕೆ ಹೋಗಲ್ಲ, ಒಂದೊಂದೇ ಸಪ್ರೇಟಾಗೇ ಮಾಡ್ತೀನಿ. ಸೊ ಯಾರು ನನಗೆ ತುಂಬ ಇಷ್ಟಪಡ್ತೀರಾ ಅವ್ರು ನೋಡಿ ಅಷ್ಟೇ, ಯಾರಿಗಿಷ್ಟ ಆಗಲ್ವೋ ಅವ್ರು ನೋಡಲೇಬೇಡಿ. ಜಸ್ಟ್ ಬಂದು ಯಾಕೆ ಕಮೆಂಟ್ ಹಾಕ್ತೀರಾ? ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಿದ್ರೆ ನನಗೂ ನನಗೇನೂ ಆಗಲ್ಲ. ನನಗೇನು ಗೊತ್ತಾ, ಇಂಥವ್ರನ್ನ ಸುಮಾರು ಜನ ನೋಡಿದ್ದೀನಿ, ಹ್ಯಾಂಡಲ್ ಮಾಡೋಕ್ಕೂ ಬರುತ್ತೆ. ನಾನು ಅವ್ರದ್ದು ಹೆಂಗೆ ರಿಮೂವ್ ಮಾಡಬೇಕು ರಿಮೂವ್ನು ಮಾಡಾಕ್ತೀನಿ, ನಂಗೆ ಅದು ತಲೆನೂ ಕೆಡಿಸ್ಕೊಳ್ಳಲ್ಲ. ಬ ಬಟ್ ಜಸ್ಟ್ ಇನ್ಫಾರ್ಮ್ ಮಾಡ್ತಾ ಇರೋದಷ್ಟೇ. ಸೊ ನಾನು ಎರಡು ಕಂಬೈಂಡಾಗಿ ಮಾಡಿ ಹಾಕಿರೋದ್ರಿಂದ ಫ್ರೆಂಡ್ಸ್ ತುಂಬ ಲೆಂತಿಯಾಗಿ ಬಂದ್ಬಿಡ್ತು. ಸೊ ಬನ್ನಿ ಇವಾಗ ನಂದು ವೆಯ್ಟ್ ಲಾಸ್ದು ಇದ್ರದ್ದು ಹೇಳ್ತೀನಿ. ಸೊ ನಾನು ಎಕ್ಸೆಲ್ ಸೈಜಿಂದ ನಾನು ಇವಾಗ ಜಸ್ಟ್ ನಂದು ಎಮ್ ಸೈಜ್ವರೆಗೂ ಬಂದಿದೆ. ಮತ್ತು ನಂದು ಫೇಸು ನೀವು ಅಬ್ಸರ್ವ್ ಮಾಡಿಬೇಕಾದ್ರೆ ನಂದು ಕುಶಾಲ್ ಜಿವಿಲ್ರಿ ಅಂತ ಒಂದು ಮಾಡಿದ್ದೀನಿ. ತುಂಬ ಹಗ್ಲ ಮುಖ ಇತ್ತು ನಂದು. ಸೊ ನಾನು ಏನೋ ಒಂದು ಈ ಒಂದು ಡ್ರಿಂಕ್ ನಾನು ಕುಡಿತಾ ಇರೋದ್ರಿಂದ ಮುಖ ಒಂದು ಸ್ವಲ್ಪ ಹಿಂಗೆ ಸಣ್ಣ ಆಗ್ತಾ ಬರ್ತಾ ಇದೆ. ಪ್ಲಸ್ ನಂದು ಟಮ್ಮಿ ಹೊಟ್ಟೆ ಇರುತ್ತೆ ನೋಡಿ, ಹೊಟ್ಟೆನೂ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಚೆನ್ನಾಗಿ ತಿಂದೂ ಹೇಗೆ ಕಡಿಮೆ ಮಾಡ್ಕೋಬೋದು ಅದ್ರ ಬಗ್ಗೆ ಇವತ್ತಿನ ವ್ಲಾಗ್ನಲ್ಲಿ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸೊ ತೋರಿಸ್ಬಿಡ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಬನ್ನಿ. ಫಸ್ಟ್ ಏನು ಗೊತ್ತಾ ಫ್ರೆಂಡ್ಸ್, ನಂದು ಹೊಟ್ಟೆ ಹತ್ರ ತುಂಬ ಫ್ಯಾಟ್ ಇತ್ತು, ನಾನೇ ಒಪ್ಕೋತೀನಿ. ಯಾಕೆಂದ್ರೆ ನಾನು ಚೆನ್ನಾಗಿ ತಿಂತಾ ಇದ್ದೆ. ಯಾವ ಥರ ತಿಂತಿದ್ದೆ ಅಂದರೆ ಜಾಸ್ತಿ ಫ್ಯಾಟ್ ಇರೋಂಥದ್ದು ಪನ್ನೀರ್ ತುಂಬ ಯೂಸ್ ಮಾಡ್ತೀನಿ. ಈವನ್ ಇವಾಗಲೂ ಮಾಡ್ತೀನಿ. ಯಾಕೆಂದರೆ ಪನ್ನೀರಲ್ಲಿ ಏನು ಗೊತ್ತಾ ನಮಗೆ, ಅಂದರೆ ಕೆಲವುದು ಚೆನ್ನಾಗಿರುತ್ತೆ, ಒಳ್ಳೆ ಇದ್ರದ್ದು ನೀವು ನೋಡಿ ರಿಸರ್ಚ್ ಮಾಡಿ ತಗೋಬೇಕಾಗತ್ತೆ. ಒಳ್ಳೆ ಪನ್ನೀರು ಈವನ್ ನಾವು ಮನೆಯಲ್ಲೂ ಮಾಡ್ಕೋಬೋದು. ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದರಲ್ಲಿ ಬರುವ ಅದು ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಆ ಥರ ಪನ್ನೀರ್ದು ನಾವು ತಗೊಂಡಾಗ ಏನು ಅಂದರೆ ಕ್ಯಾಲ್ಶಿಯಮ್ದು ಚೆನ್ನಾಗಿ ನಮಗೆ ಇದಾಗುತ್ತೆ. ಸೊ ಅದರಿಂದ ಏನು ಗೊತ್ತಾ, ಮುಖದಲ್ಲಿ ಗ್ಲೋ ಬರೋದಾಗಿರ್ಬೋದು, ಅದೆಲ್ಲ ನಮಗೆ ತುಂಬ ನಮ್ಮ ಬಾಡಿನಲ್ಲಿ ಒಂದು ಸ್ವಲ್ಪ, ನಾನು ಹೇಳಿದ್ನಲ್ಲ ಮುಖ ಎಲ್ಲ ಡ್ರೈ ಸ್ಕಿನ್ ಆದಾಗ ಸ್ವಲ್ಪ ನಮಗೆ ಮಾಯಿಶ್ಚರೈಸರು ಬೇಕಾಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಏನು ಗೊತ್ತಾ, ಹಾಲು ತೊಗೋಬೋದು. ನಾನು ನಿಮ್ಗೆ ಹೇಳ್ದೆ ಅಲ್ಲ, ನಾನು ಕಾಫಿ ಟೀ ಏನೂ ಕುಡಿಯಲ್ಲ. ಕಾಫಿ ಟೀ ಅಭ್ಯಾಸ ಇರೋರಿಗೆ ಮಿಲ್ಕ್ದು ಹೆಂಗಾರ ಹೋಗಿ ಸೇರಿರುತ್ತೆ. ನಾನು ಜಾಸ್ತಿ ಏನು ಗೊತ್ತಾ, ಕಾಫಿ ಟೀ ಕುಡಿಯದೇ ಇರೋದಕ್ಕೆ ಕರ್ಡ್ ಯೂಸ್ ಮಾಡ್ತೀನಿ, ಮೊಸರು ತೊಗೋತೀನಿ, ಯೋಗಟ್ ನಿಮಗೂ ಅವತ್ತು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ ನಂದು. ಪ್ಲಸ್ ಈ ಥರ ಪನ್ನೀರ್ದು ತೊಗೋತೀನಿ. ಅವಾಗ ಏನು ಗೊತ್ತಾ, ಮುಖ ತುಂಬ ಕ್ಯೂಟಾಗಿ ಕಾಣಿಸ್ತೀರಾ, ಕ್ಲಿಯರ್ ಸ್ಕಿನ್ ಬರುತ್ತೆ, ಕ್ಲಿಯರ್ ಸ್ಕಿನ್ ಬರುತ್ತೆ. ನಾನು ಇವಾಗ ಏನು ಒಂದು ಮೂರು ಡ್ರಿಂಕ್ದು ತೋರಿಸ್ತೀನಿ, ಅದು ನೀವು ರೆಗ್ಯುಲರ್ ಆಗಿ ಮಾಡ್ಕೊಂಡು ಬಂದರೆ, ನಾನು ಹೇಳಿರೋ ಮೆಥಡಲ್ಲಿ ಮಾಡಿದ್ರೆ ನಿಮ್ಮದು ಅಷ್ಟೇ ಒಂದು ಸ್ವಲ್ಪ ಫ್ಯಾಟ್ ಕಡಿಮೆ ಆಗುತ್ತೆ. ಸೊ ನಂದು ಹೊಟ್ಟೆ ಹತ್ರ ಇಲ್ಲೆಲ್ಲ ತುಂಬ ಫ್ಯಾಟ್ ಇತ್ತು ಮುಂಚೆ, ಸೊ ಅದೆಲ್ಲ ರೆಡ್ಯೂಸ್ ಆಗ್ತಾ ಇದೆ. ಅಂದರೆ ಏನು ಗೊತ್ತಾ, ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಚೆನ್ನಾಗಿ ತಿನ್ಕೊಂಡು ಹೇಗೆ ಸಣ್ಣ ಆಗ್ಬೋದು ಅಂತ, ಅದು ಎಲ್ಲರಿಗೂ ಬೇಕಾಗಿರೋದು. ಯಾಕೆ ಅಂದರೆ ನಮ್ಮ ಒಂದು ಆಸೆನ ನಾವು ಅದನ್ನು ಕ್ವಿಟ್ ಮಾಡೋಕ್ಕಾಗಲ್ಲ. ಸೊ ನನಗೆ ಫುಡಿ, ನನಗೆ ತಿನ್ನೋದು ಬಿಟ್ಟರೆ ನಾನು ಇನ್ನೂ ಕಡ್ಡಿ ಥರ ಆಗ್ತೀನಿ, ಬಟ್ ನಂಗೆ ಅದು ಬೇಕಾಗಿಲ್ಲ. ಯಾಕೆ ಅಂದರೆ ನಾವು ಚೆನ್ನಾಗಿರುವಾಗ ಒಂದು ಸ್ವಲ್ಪ ಚೆನ್ನಾಗಿ ತಿಂದು ತಿಂದು ಅಂದರೆ ಹಾಳು ಮುಳು ತಿನ್ನಬಾರ್ದು. ಹೆಲ್ದಿ ಫುಡ್ಡನ್ನೇ ನಮ್ಗೆ ಇಷ್ಟ ಬಂದಿದ್ದು ತಿಂದರೆ ಏನು ಗೊತ್ತಾ, ನಮ್ಮದು ಒಂಥರ ತೃಪ್ತಿ ಥರ ಇರುತ್ತೆ. ಆವಾಗ ಸ್ಟ್ರೆಸ್ ಬರಲ್ಲ ನಮಗೆ. ಇಲ್ಲಾಂದರೆ ನಾವೆಲ್ಲ ಕ್ವಿಟ್ ಮಾಡಿ ಕ್ವಿಟ್ ಮಾಡಿ ನಮ್ಮ ಮನಸ್ಸಲ್ಲಿ ಒಳ ಮನಸ್ಸಲ್ಲಿ ಅನಿಸ್ತಾ ಇರುತ್ತೆ, ಅಯ್ಯೋ ನಾನು ತಿನ್ನಬೇಕಿತ್ತು ತಿನ್ನಬೇಕಿತ್ತು ಅಂತ. ಬಟ್ ಏನು ಗೊತ್ತಾ, ಏನಾರ ತಿನ್ನಬೇಕು ಅನ್ಸ್ದಾಗು ಒಂಚೂರು ತೊಗೊಂಡು ಟೇಸ್ಟ್ ಮಾಡಿರ್ತೀನಿ ಆ ಥರ. ಆಯಿತಾ? ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ, ಬನ್ನಿ.
ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಇದನ್ನೆಲ್ಲ ಉಪಯೋಗಿಸ್ಕೊಂಡು, ಅಂದರೆ ಹರ್ಬ್ಸ್ನ ಯೂಸ್ ಮಾಡಿಕೊಂಡು ನಾನು ಹೇಗೆ ವೆಯ್ಟ್ ಲಾಸ್ ಮಾಡೋದು, ಮನೆಯಲ್ಲೇ ವೆಯ್ಟ್ ಲಾಸ್ ಹೇಗಾಗ್ಬೋದು ಅನ್ನೋದ್ರದ್ದು ತೋರಿಸ್ತಾ ಇದ್ದೀನಿ. ನಂದೇನು ಗೊತ್ತಾ, ಆಲ್ಮೋಸ್ಟ್ ನಾನೊಂದು ಐದು ಕೆ ಜಿ ರೆಡ್ಯೂಸ್ ಆಗಿದ್ದೀನಿ. ಸೊ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಎಷ್ಟು ದಿನದಲ್ಲಿ ಆದ್ನಪ್ಪ ಅಂತ ನಿಮಗೆ ಡೌಟ್ ಬಂದರೆ ಒಂದು ತಿಂಗಳಲ್ಲಿ ಆಗಿದ್ದೀನಿ. ಸೊ ಒನ್ ಮಂತಲ್ಲಿ ಬೆಲ್ಲಿ ಫ್ಯಾಟ್ ಎಲ್ಲ ಕಡಿಮೆ ಆಗಿದೆ. ಪ್ಲೇಟ್ ಪ್ಲಸ್ ಏನು ಗೊತ್ತಾ, ನಂದು ಇಂಚ್ ಲಾಸ್, ಒಂದು ನಿಮಿಷ ಹೇಳ್ತೀನಿ. ಸೊ ಏನು ಗೊತ್ತಾ, ಇಂಚ್ ಲಾಸ್ ಅಂತಾರೆ. ಅಂದರೆ ನಾನು ಹೇಳಿದ್ನಲ್ಲ, ನಂದು ಎಕ್ಸೆಲಿಂದ ಎಮ್ ಸೈಜ್ವರೆಗೂ ಬಂದೆ ಅಂತ. ಸೊ ಆ ಥರನೂ ಆಗಿದೆ. ಪ್ಲಸ್ ಟಮ್ಮಿದು ಒಂದು ಫ್ಯಾಟ್ ಏನಿದೆ ಅದು ಕರಗಿದೆ. ಸೊ ಹುಡುಗರು ಯೂಸ್ ಮಾಡಿ, ಯಾಕಂದರೆ ಹುಡುಗರ್ಗು ಕೆಲವ್ರಿಗೆಲ್ಲ ಹೊಟ್ಟೆ ಹತ್ರ ಫ್ಯಾಟ್ ಎಲ್ಲ ಇರುತ್ತೆ ಅಲ್ವಾ. ಸೊ ಹುಡುಗರ್ಗಾಗಿರ್ಬೋದು, ಹುಡುಗಿರು ಎಲ್ಲರಿಗೂ ಯೂಸ್ ಮಾಡ್ಬೋದು. ಸೊ ಅವಾಗೇನು ಗೊತ್ತಾ, ಒಂಥರ ಫಿಟ್ಟಾಗಿ ಕಾಣಿಸ್ತೀವಿ. ಮತ್ತು ನಾನು ಹೇಳಿದ್ನಲ್ಲ, ನೀವು ಯಾವಾಗ್ಲೂ ಊಟ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಊಟ ಮಾಡ್ಕೊಂಡೇ ನೀವು ಹೇಗೆ ನಿಮ್ಮ ಒಂದು ತೂಕನ ಬ್ಯಾಲೆನ್ಸ್ ಆಗಿ ಇಟ್ಕೋಬೋದು ಅನ್ನೋದ್ರದ್ದು ಮೂರು ಮ್ಯಾಜಿಕಲ್ ಡ್ರಿಂಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ. ಸೊ ಫಸ್ಟ್ನೇ ಮೆಥಡಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಫಸ್ಟ್ ಈ ಬೂದ್ ಗುಂಬಳಕಾಯ್ದು ತೊಗೋಬೇಕು, ಆಮೇಲೆ ಶುಂಠಿದು ಪ್ಲಸ್ ಪುದೀನ. ಸೊ ಈ ಮೂರನ್ನ ಆ್ಯಡ್ ಮಾಡಿ ಒಂದು ಡ್ರಿಂಕ್ ರೆಡಿ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಒಂದು ಮೂರು ಪೀಸ್ ಅಷ್ಟು ಇಟ್ಕೊಂಡಿದ್ದೆ ಅಲ್ವಾ ಬೂದ್ ಗುಂಬಳಕಾಯ್ದು ಆ್ಯಶ್ ಗಾರ್ಡ್. ಸೊ ಅದನ್ನು ಮಿ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ, ಅಂದರೆ ಒಂದು ಆರೋ ಏಳೋ ಇದು ಬರಬೇಕು ಎಲೆಗಳು. ಅದಾದಮೇಲೆ ಇಷ್ಟು ಶುಂಠಿ ಇರಬೇಕಾಗತ್ತೆ. ಸೊ ನೋಡಿ, ಇಷ್ಟು ಕಾಲು ಭಾಗದಷ್ಟು ಶುಂಠಿ. ಸೊ ಅದು ಸಿಪ್ಪೆ ಎಲ್ಲ ಇದು ಮಾಡಿಕೊಂಡು ಗ್ರೈಂಡ್, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ. ಸೊ ನೋಡಿ, ಗ್ರೈಂಡ್ ಮಾಡಿದ್ಮೇಲೆ ಈ ಥರ ಬಂದಿರುತ್ತೆ. ಸೊ ಅದನ್ನು ಫಿಲ್ಟರು ಮಾಡ್ಬೋದು, ಇಲ್ಲ ನೀವು ಹಾಗೆ ಪಲ್ಪ್ ಸಮೇತ ತಿನ್ನೋಕೆ ಇಷ್ಟಪಡೋರು ಹಾಗೇನೂ ಒಂದು ಸ್ವಲ್ಪ ಅಂದರೆ ತಿಂದಂಗಿರುತ್ತೆ, ಆ ಥರನೂ ಮಾಡ್ಬೋದು. ನಾನು ಇದನ್ನು ಫಿಲ್ಟರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಒಂದು ಜ್ಯೂಸ್ದು ಜಾಲರಿ ಬರುತ್ತಲ್ಲ, ಸೊ ಇದರಲ್ಲೇ ಮಾಡಿ. ಕಾಫಿದು ಅಂದರೆ ನಿಮಗೆ ಅಷ್ಟು ಸರಿಯಾಗಿ ಅದು ಹೋಗಲ್ಲ, ಅದು ಇದಂದರೆ ಒಂದು ಸ್ವಲ್ಪ ಅಗಲ ಇರೋದ್ರಿಂದ ಈಸಿಯಾಗಿ ನಿಮಗೆ ಬಂದ್ಬಿಡುತ್ತೆ. ಸೊ ಈ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಾವು ಯಾಕೆ ಅಂದರೆ ಒಂದು ಒಂದು ಗ್ಲಾಸ್ ಅಷ್ಟು ಕುಡಿಬೇಕಾಗತ್ತೆ, ಅದಕ್ಕೋಸ್ಕರ. ಇವಾಗ ಸ್ಪೂನಲ್ಲಿ ಚೆನ್ನಾಗಿ ಅದನ್ನು ಇದು ಮಾಡಿ. ಸೊ ನೋಡಿ, ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಅದನ್ನು ಆ ರಸ ಎಲ್ಲ ಬಿಡಂಗೆ ನೀವು ಅದನ್ನು ತೆಗಿಬೇಕಾಗತ್ತೆ. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿ, ಅದೆಲ್ಲ ಫಿಲ್ಟರ್ ಆಗಿಬಿಡುತ್ತೆ, ಕೆಳಗಡೆ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಬಂದಿರುತ್ತೆ. ಸೊ ಇದನ್ನು ಒಂದು ಗ್ಲಾಸ್ಗೆ ಈಗ ಪೋರ್ ಮಾಡ್ತಿದ್ದೀನಿ. ಸೊ ನೋಡಿ, ನಂದು ಡೈಲಿ ಮಗ್ಗಿದು ಈ ಕ್ವಾಂಟಿಟಿ ಇಟ್ಕೊಂಡಿರ್ತೀನಿ ಕುಡಿಯೋಕ್ಕೆ. ಸೊ ಈ ಥರ ನಾನು ಆ್ಯಕ್ಚುಲಿ ಏನು ಗೊತ್ತಾ, ಇದಕ್ಕೆ ಯಾವುದೇ ಒಂದು ಹನಿ ಏನೂ ಹಾಕ್ಕೊಳ್ಳಲ್ಲ, ಹಾಗೆ ಸಪ್ಪೆ ಥರನೇ ಕುಡಿತೀನಿ.
ಓಕೆನಾ ಫ್ರೆಂಡ್ಸ್? ಸೊ ನೋಡಿ, ರೆಡಿ ಆಯಿತು ನನ್ನ ಒಂದು ಇದು ಯಾವ್ದು ಹೇಳಿ, ನಮ್ಮ ಒಂದು ಗಟ್ ಹೆಲ್ತನ್ನ ಸರಿ ಮಾಡೋದು ವೇಟ್ ಲಾಸ್ದು ಒಂದು ಮ್ಯಾಜಿಕಲ್ ಡ್ರಿಂಕ್ ಆಗಿರುತ್ತೆ. ಸೊ ಇದ್ರದ್ದು ಹೇಳ್ಬಿಡ್ತೀನಿ ನಾನು. ಸೊ ಬೂದ್ ಗುಂಬಳಕಾಯಿ ಅಂದರೆ ಹ್ಯಾಶ್ ಗಾರ್ಡ್ ನಾವು ಯಾವಾಗ ಕನ್ಸ್ಯೂಮ್ ಮಾಡ್ತೀವೋ, ಹ್ಯಾಶ್ ಗಾರ್ಡ್ದು ಒಂದು ಬೆಸ್ಟ್ ಕ್ವಾಲಿಟಿ ಏನು ಅಂದರೆ, ನೀವು ಎಷ್ಟೇ ದಿನದ ಹಳೇದು ಏನಾರ ತಿಂದಿರ್ತೀರ ಅಂದ್ಕೊಳ್ಳಿ, ಅದೆಲ್ಲ ಹೋಗ್ಬಿಟ್ಟು ಟಾಕ್ಸಿನ್ ಹೋಗ್ಬಿಟ್ಟು ನಮ್ಮ ಲಿವರಲ್ಲಿ ಹೋಗಿ ಸೇರ್ಕೊಂಡಿರುತ್ತೆ. ಸೊ ಯಾವಾಗ ನಾವು ಈ ಡ್ರಿಂಕ್ನ ಕುಡಿತಾ ಬರ್ತೀವೋ ಫ್ರೆಂಡ್ಸ್, ಆ ಇದೆಲ್ಲ ಟಾಕ್ಸಿನ್ ಎಲ್ಲ ರಿಮೂವ್ ಆಗಿಬಿಡುತ್ತೆ, ಫ್ಲೆಶ್ ಔಟ್ ಆಗೋಗುತ್ತೆ. ಸೊ ಎಲ್ಲಿ ಎಷ್ಟು ಚೆನ್ನಾಗಿ ಇದು ಕ್ಲೀನ್ ಮಾಡುತ್ತೆ ಅಂದರೆ, ನಮ್ಮ ಸ್ಟಮಕ್ ಚೆನ್ನಾಗಿ ಕ್ಲೀನ್ ಆದಾಗೆ ಯಾವುದೇ ಒಂದು ಮುಖದಲ್ಲಿ ಈಗ ಪಿಂಪಲ್ಸ್ ಬರೋದಾಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ಇದು ಮಾರ್ಕ್ಸ್ ಆಗಿರುತ್ತೆ ನೋಡಿ, ಅದೆಲ್ಲ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಒಂಥರ ಲೈವ್ಲಿನೆಸ್ ಬರುತ್ತೆ, ನೋಡೋಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ಅದಕ್ಕೆ ನಾನು ತಮ್ನೇಲಲ್ಲಿ ಹಾಕ್ಬಿಟ್ಟಿದ್ದೀನಿ, ಕ್ಲಿಯರ್ ಸ್ಕಿನ್ ಅಂತಲೂ ಹಾಕಿದ್ದೀನಲ್ವಾ. ಅಂದರೆ ನಿಮಗೆ ನಿಜವಾಗ್ಲೂ ಇದು ಮಾಡಿ ನೋಡಿ, ನಿಮ್ಮ ಮುಖ ಒಂಥರ ಗ್ಲೋ ಬರುತ್ತೆ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀರಾ. ಯಾಕೆ ಅಂದರೆ ನಿಮ್ಮದು ಹೊಟ್ಟೆ ಕ್ಲೀನ್ ಆದಾಗಲೇ ನಿಮ್ಮ ಮುಖದಲ್ಲಿ ಗ್ಲೋ ಬರೋದಕ್ಕೆ ಸಾಧ್ಯ ಆಗುತ್ತಲ್ವಾ. ಸೊ ನೋಡಿ, ಇದು ಸಖತ್ತಾಗಿದೆ. ಆ್ಯಕ್ಚುಲಿ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಶುಂಠಿ ಏನು ಗೊತ್ತಾ, ನಿಮಗೆ ಚೆನ್ನಾಗಿ ಡೈಜೆಸ್ಟ್ ಡೈಜೆಷನ್ ಚೆನ್ನಾಗಾಗುತ್ತೆ. ಪ್ಲಸ್ ಪುದೀನ ಹಾಕಿದ್ದೀವಿ, ಇದೂ ಅಷ್ಟೇ ಒಂಥರ ನಿಮಗೆ ರಿಫ್ರೆಶ್ಮೆಂಟ್ ಕೊಡುತ್ತೆ, ಒಂಥರ ರಿಲ್ಯಾಕ್ಸ್ ಮೋಡಿಗೆ ಬರ್ತೀರಾ. ಸೊ ನಂದು ಡೈಲಿ ರೊಟೀನ್ ಇದು ಫ್ರೆಂಡ್ಸ್. ಅಂದರೆ ನಾನು ಏನು ಗೊತ್ತಾ, ವೇಟ್ ಲಾಸ್ದು ನಾನು ಹೇಳ್ತಾ ಇರೋದು, ನಾನು ಹೆಂಗೆ ಸಣ್ಣ ಆದೆ ಅನ್ನೋದಕ್ಕೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಸೊ ಇದೊಂದಾಯ್ತಾ. ಇದು ಹೆಂಗೆ ಅಂದರೆ ಖಾಲಿ ಹೊಟ್ಟೆನಲ್ಲೇ ತಗೋಬೇಕು. ಏನಾರ ಒಂದು ಕಾಫಿ ಟೀ ಕುಡಿದ್ಬಿಟ್ಟು ಇದು ತಗೊಂಡ್ರೆ ಏನೂ ಯೂಸ್ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಫಸ್ಟು ಎಂಪ್ಟಿ ಸ್ಟಮಕಲ್ಲಿ ಏನೂ ಹಾಕೋಬಿಡಿ ನೀವು, ನಿಂಬೂನು ಬೇಡ, ಮತ್ತು ಇದು ಬೇಡ, ಏನು ಹೇಳಿ ಲೆಮೆನು ಬೇಡ. ಬೇರೆ ಮೆಥಡ್ ಇದೆ ಈಗ, ಸೆಕೆಂಡ್ ಮೆಥಡ್ ಅದ್ರಲ್ಲಿ ತೋರಿಸ್ತೀನಿ. ಅದರಲ್ಲಿ ಲೆಮೆನು ಬೇಕಾಗುತ್ತೆ, ಹನಿನೂ ಬೇಕಾಗುತ್ತೆ. ಸೊ ಇದೊಂದು ಮೆಥಡ್ ಆಯಿತಾ. ಸೊ ಫಸ್ಟೇ ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಯಾರು ವೆಯ್ಟ್ ಲಾಸ್ ಆಗಬೇಕು ಅಂದರೆ ಮೂರು ಮೆಥಡ್ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಿಮ್ಗೆ ಇಷ್ಟವಾದದ್ದು ಒಂದು ಇಲ್ಲ ಎರಡು ಮೆಥಡ್ನ ಚೂಸ್ ಮಾಡ್ಕೋಬೋದು. ಇಲ್ಲ ಒಂದೊಂದು ವಾರ, ಇವಾಗ ಇದನ್ನ ಒಂದು ವಾರ ಮಾಡಿ ಇನ್ನೊಂದು ತೋರಿಸ್ತೀನಲ್ಲ, ಅದನ್ನ ಒಂದು ವಾರ ಮಾಡಿ ಇನ್ನೊಂದು ತೋರಿಸ್ತೀನಲ್ಲ ಮೂರನೇದು, ಅದನ್ನು ಇನ್ನೊಂದು ಇನ್ನೂ ಒಂದು ವಾರ ಮಾಡಿ, ಆಯಿತಾ. ಸೊ ಆ ಥರ. ಸೊ ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಬನ್ನಿ ಸೆಕೆಂಡ್ ಮೆಥಡು. ರೆಗ್ಯುಲರ್ ಆಗಿ ಒಂದು ದಿನನೂ ಕೂಡ ನಾನು ಮಿಸ್ ಮಾಡಲ್ಲ ಇದು. ಈವನ್ ನಾನು ಎಲ್ಲೇ ಒಂದು ಟ್ರಾವೆಲ್ ಮಾಡ್ತಾ ಇದ್ರೂ ನಾನು ಏನು ಮಾಡ್ತೀನಿ ಗೊತ್ತಾ, ಬಿಸಿನೀರು ತರಿಸ್ಕೊಂಬಿಡ್ತೀನಿ. ಜಸ್ಟ್ ಲೆಮನ್ ಇಟ್ಕೊಂಡಿರ್ತೀನಿ, ಹನಿ ಇಟ್ಕೊಂಡಿರ್ತೀನಿ, ಅದನ್ನ ಹಾಕೊಂಡು ಡೈಲಿ ಕುಡಿಯೋದು. ಮನೇಲಿದ್ದಾಗ ಹೊರಗಡೆ ಏನಾರ ಅಂದರೆ ನಮ್ಮ ರಿಲೇಟಿವ್ಸ್ ಮನೆಗೆ ಏನಾರ ಹೋದ್ರೂ ಪರವಾಗಿಲ್ಲ, ಅಲ್ಲೂ ಇರುತ್ತೆ ಅಲ್ವಾ. ನಾನು ಹೇಳೋದು ಏನಾರ ಟ್ರಿಪ್ ಹೋದಾಗ ಅಂಥ ಕಡೆಯಲ್ಲಿ ಅದು ಮಾಡ್ಕೊಳಕ್ಕಾಗಲ್ಲ. ಸೊ ಅವಾಗ ಹನಿ ಮತ್ತು ಲೆಮನ್ ಹಾಕೊಂಡಿರ್ತೀನಿ. ಸೊ ಸೆಕೆಂಡ್ ಮೆಥಡ್ ತೋರಿಸ್ತಾ ಇದ್ದೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ. ಅದ್ರ ಬಗ್ಗೆ ನಾನೊಂದು ವಿಡಿಯೋನು ಮಾಡಿದ್ದೀನಿ, ಸೋಂಪುದು ಮುಖ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ. ಸೊ ನೋಡಿ, ನಾನು ಮೂರು ಮೆಥಡ್ ಏನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ನಿಮಗೆ ಕ್ಲಿಯರ್ ಸ್ಕಿನ್ ಆಗ್ತಾ ಬರುತ್ತೆ, ಪಿಗ್ಮೆಂಟೇಷನು ಕಡಿಮೆ ಆಗುತ್ತೆ. ಸೊ ಸುಮಾರು ವೀಡಿಯೋಸ್ ನೋಡಿ ನೀವು ಬೋರ್ ಆಗೋಗಿರ್ತೀರ, ನನಗೂ ಗೊತ್ತು.
ನನಗೂ ಗೊತ್ತು ಆ್ಯಕ್ಚುಲಿ, ನಮ್ಮ ಅಮ್ಮಂಗೂ ಇದ್ದಿದ್ರಿಂದ ಫ್ರೆಂಡ್ಸ್, ಅದಕ್ಕೆ ನಿಮ್ಗೆ ಹೇಳಿದ್ದು. ಐದು ತಿಂಗಳಲ್ಲೇ ಅವರು ಅವ್ರದ್ದು ಪಿಗ್ಮೆಂಟೇಷನ್ ಸರಿ ಮಾಡಿಕೊಂಡ್ರು. ಈ ಥರ ಮೆಥಡ್ ಯೂಸ್ ಮಾ ಇವನ್ ಏನು ಗೊತ್ತಾ, ನಮ್ಮ ಅಮ್ಮನೂ ಒಂದು ಆರೋ ಏಳು ಕೆ ಜಿನೂ ಸಣ್ಣ ಆಗಿದ್ದಾರೆ. ಏನು ಫಸ್ಟ್ನೇ ರೆಮಿಡಿ ಏನು ತೋರಿಸ್ತೆ ಇವಾಗ ಅದನ್ನು ಕುಡ್ದು, ಆಯಿತಾ? ಸೊ ಬನ್ನಿ ಇವಾಗ ಸೆಕೆಂಡಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಫಸ್ಟ್ ಏನು ಮಾಡಿದ್ದೀನಿ ಅಂದರೆ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ಆಗಷ್ಟು ನೀರು, ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೋಡಿ ಸೋಂಪು ಹಾಕೋತಾ ಇದ್ದೀನಿ. ಸೋಂಪು ನೀವು ಎಷ್ಟು ಹಾಕೋಬೇಕು ಅಂದರೆ ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನು. ಸೊ ನಾನು ಅಂದಾಜು ಪ್ರಕಾರ ಒಂದೂವರೆ ಸ್ಪೂನ್ ಹಾಕ್ಕೊಂಡೆ, ಆಯಿತಾ? ಸೊ ಜೀರಿಗೆ ನೋಡಿ ಇಷ್ಟಿದೆ ಅಲ್ವಾ, ಅಷ್ಟನ್ನು ಹಾಕೊಂಡ್ಬಿಡ್ಬಿಡಿ. ಆಮೇಲೆ ಜೀರಿಗೆ ಯಾವಾಗಲೂ ಕಮ್ಮಿ ಇರಬೇಕು, ಸೋಂಪು ಜಾಸ್ತಿ ಇದ್ರೂ ನಡೆಯುತ್ತೆ. ಸೋಂಪು ಏನು ಗೊತ್ತಾ, ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಜೀರಿಗೆನ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ನಮಗೆ ಇನ್ಫ್ಲಮೇಷನ್ ಇರಲ್ಲ, ಅಂದರೆ ಹೊಟ್ಟೆನಲ್ಲಿ ಬ್ಲೋಟಿಂಗ್ ಆಗೋದಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಕೆಲವ್ರಿಗೆಲ್ಲ ಅದರಿಂದನೇ ಹೊಟ್ಟೆ ಊದ್ಕೊಂಡಂಗೆ ಕಾಣುತ್ತಲ್ವಾ. ಸೊ ಅದೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ, ಡೇ ಫುಲ್ ಎನರ್ಜೆಟಿಕ್ ಆಗಿರ್ತೀರಾ ನೀವು. ಸೊ ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಅದು ಒಂಥರ ಕಲರ್ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಅದು ಕುದಿಬೇಕು. ಒಂದು ಐದು ನಿಮಿಷ ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ ಎರಡರಿಂದ ಮೂರು ನಿಮಿಷ ಇಲ್ಲ ಐದು ನಿಮಿಷ ಬಿಡಿ. ನಾನು ಅದಕ್ಕೆ ಫಸ್ಟು ನಾನು ಅದಕ್ಕೆ ಬೆಳಗ್ಗೆ ಹೊತ್ತು ಏನು ಮಾಡ್ತೀನಿ ಗೊತ್ತಾ, ಫಸ್ಟು ಎದ್ದ ತಕ್ಷಣ ನಾನು ನಾನು ಹೇಳಿದ್ನಲ್ಲ, ನಂದು ಬ್ರಷ್ ಮಾಡ್ಕೊಂಡು ಇದನ್ನು ಮಾಡೋಕ್ಕೆ ಒಂದು ಕಡೆ ಹಾಕ್ಬಿಟ್ಟು ಬ್ರಷ್ ಮಾಡ್ಕೊತೀನಿ. ಆಮೇಲೆ ನಂದು ಏನಾರ ಒಂದು ನಾ ಹೇಳಿದ್ನಲ್ಲ, ನಾನು ಎದ್ದ ತಕ್ಷಣ ನಾನು ಕೆಲಸ ಮಾಡೋಕ್ಕೆ ಹೋಗಲ್ಲ. ಸೊ ನಾವು ಒಂದು ಐದು ನಿಮಿಷ ಬ್ರೇಕ್ ತೊಗೋತೀನಿ, ಒಂದು ಸ್ವಲ್ಪ ಕೂತ್ಕೊಂಡಿದ್ದೆ ಮೆಡಿಟೇಷನ್ ಥರ ಮಾಡೋದು, ಯಾಕಂದರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮೋಡಿಗೆ ಬರಬೇಕು. ಆಮೇಲೆ ನಾನು ಹೇಳಿದ್ನಲ್ಲ, ಎದ್ದ ತಕ್ಷಣ ಕೈ ಹಿಂಗೆ ಉಜ್ಕೊಂಡು ಕಣ್ಣತ್ರ ಹಿಂಗೆ ಇಟ್ಕೊಂಡು ನಿಧಾನಕ್ಕೆ ಹಿಂಗಂದು ತೆಗಿಯೋದು, ರಿಲ್ಯಾಕ್ಸ್ ಮೋಡಿಗೆ ಬರ್ತೀವಿ ಅವಾಗ, ಆಯಿತಾ? ಅದು ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ ನಾನು ಲೆಮನ್ ಮತ್ತು ಹನಿನ ಸೇರಿಸ್ತೀನಿ. ಸೊ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಒಂದು ಸ್ವಲ್ಪ ಯೆಲ್ಲೋಯಿಶ್ ಥರ ಕಾಣುತ್ತೆ. ಆ್ಯಕ್ಚುಲಿ ಇನ್ನೂ ಕುದಿಸ್ಬೋದು, ಕುದಿಸಿದ್ರೆ ಇನ್ನೂ ಕಲರ್ ಬಿಡುತ್ತೆ. ಸೊ ಈ ಥರ ಕಲರ್ ಬಂದಿರುತ್ತೆ. ಇದನ್ನು ಫಿಲ್ಟರ್ ಮಾಡಿಬಿಟ್ಟು ಒಂದು ಈ ಥರ ಒಂದು ಮಗ್ಗಿದೆ ನಂದು, ಸೊ ಇದಕ್ಕೆ ಹಾಕೋತೀನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ, ಒಂದು ಸ್ವಲ್ಪ ಯೆಲ್ಲೋಯಿಶ್ ಕಲರಲ್ಲಿ ಬರುತ್ತೆ. ಸೊ ಇದು ಇನ್ನೂ ಬಿಸಿ ಇದೆ, ಒಂದು ಸ್ವಲ್ಪ ಬೆಚ್ಚಗಾದ ಮೇಲೆ ನಾವು ನಿಂಬು ಲೆಮನ್ ಹಾಕಬೇಕು. ಯಾಕೆಂದರೆ ಅದು ಬಿಸಿಲಿರುವಾಗ ನಾವು ಜೇನುತುಪ್ಪ ಯಾವುದೇ ಕಾರಣಕ್ಕೂ, ನಿಮಗೂ ಅಷ್ಟೇ ಅದೊಂದು ಟಿಪ್ಸು, ಬಿಸಿ ಇರುವಾಗ ಯಾವುದೇ ಕಾರಣಕ್ಕೂ ನೀವು ಜೇನುತುಪ್ಪ ಹಾಕ್ಬಾರ್ದು, ಅದು ಒಂದು ಕೆಮಿಕಲ್ ರಿಯಾಕ್ಷನ್ ಆಗಿಬಿಡುತ್ತೆ, ಅದು ಬ್ಯಾಡ್ ಇಂಪ್ಯಾಕ್ಟ್ ಕೊಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಬೆಚ್ಚಗಿರುವಾಗ ಹಾಕಬೇಕು. ಮತ್ತು ಇದಕ್ಕೆ ಅಜ್ವೈನ್ ಕೂಡ ಹಾಕೋಬೋದು ನೀವು. ಅಜ್ವೈನ್ ಹಾಕೊಂಡ್ರೆ ಏನು ಗೊತ್ತಾ, ಈಗ ಕೆಲವ್ರಿಗೆಲ್ಲ you uric acid, so ಇದಕ್ಕೆ ಅಜ್ವೈನ್ ಕೂಡ ಆ್ಯಡ್ ಮಾಡ್ಬೋದು. ಅಜ್ವೈನ್ ಅಂದರೆ ಓಂ ಕಾಳು ಅಂತಾರೆ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಓಂ ಕಾಳು ಅಂತಾರಲ್ಲ, ಚಿಕ್ಕ ಜೀರಿಗೆ ಥರ ಇರುತ್ತೆ ನೋಡಿ ಅದು.
ಸೊ ಆ ಒಂದು ಹೋಮ್ ಕಾಳು ಯೂಸ್ ಮಾಡೋದ್ರಿಂದನೂ ಏನು ಅಂದರೆ ಯೂರಿಕ್ ಆ್ಯಸಿಡ್ ಬಾಡಿನಲ್ಲಿ ಕಡಿಮೆ ಆಗುತ್ತೆ. ಸೊ ಅದನ್ನು ಅಷ್ಟೇ ನಮಗೆ ಬ್ಲೋಟಿಂಗು, ಹೊಟ್ಟೆ ಇದಾಗೋದು ಅದೆಲ್ಲ ಕಡಿಮೆ ಮಾಡುತ್ತೆ. ಅಂದರೆ ಊದ್ಕೊಂಡಂಗೆ ಆಗುತ್ತೆ. ಕೆಲವ್ರಿಗೆಲ್ಲ ಊಟ ಮಾಡಿದ ತಕ್ಷಣ ಸ್ಪೈಸಿ ಫುಡ್ ತಿಂದ ತಕ್ಷಣ ಹೊಟ್ಟೆನಲ್ಲಿ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು ಹೊಟ್ಟೆ ತುಂಬ ದಪ್ಪ ಥರ ಕಾಣಿಸುತ್ತೆ. ಒಂಥರ ನಾವು ಎಲ್ಲಾರ ಹೊರಗಡೆ ಹೋಗಿದ್ರು ಫಂಕ್ಷನ್ಗೆ ಏನಾರು ಹೋಗಿರ್ತೀವಿ ಅಂದ್ಕೊಳ್ಳಿ, ತುಂಬ ದಪ್ಪ ಆದಾಗ ನಮಗೆ ಇರಿಟೇಷನ್ ಆಗ್ತಾ ಇರುತ್ತೆ, ತು ಯಾಕಾರ ಈ ಥರ ಆಗ್ತಾ ಇದೆಯೋ ಅಂತ. ಸೊ ಈ ಥರ ಒಂದು ಮಾಡಿ ಡ್ರಿಂಕ್ ಕುಡ್ಕೊಂಡು ಹೋದಾಗ ನೀವೇನೇ ತಿಂದ್ರೂ ಅದು ಬ್ಯಾಲೆನ್ಸ್ ಆಗುತ್ತೆ. ಸೊ ಆ ಥರ. ಸೊ ಇವಾಗ ನೋಡಿ ಸ್ವಲ್ಪ ಬೆಚ್ಚಗಾಗಿದೆ, ಅಂದರೆ ತುಂಬಾ ಕುದಿಯೋ ಬಿಸಿ ಇಲ್ಲ, ಸ್ವಲ್ಪ ಬಾಯಿಗೆ ಸುಡುವಂತಹ ಬಿಸಿ ಇರಬೇಕಷ್ಟೆ, ಆ ಥರ ಹೇಳ್ಬೋದು ನಾನು. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಜೇನುತುಪ್ಪ ಏನು ಗೊತ್ತಾ, ನಿಮ್ಮ ಅಂದಾಜು ಪ್ರಕಾರ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನೋ ಇಲ್ಲ ಅರ್ಧ ಸ್ಪೂನ್ ಹಾಕೋದು ಯಾವಾಗ್ಲೂ, ಆಯಿತಾ. ಅದಾದಮೇಲೆ ಲೆಮೆನ್ನ ಹಿಂಡ್ಕೊಂಬಿಡಿ, ಅದು ಬೀಜ ಆಮೇಲೆ ತೆಗಿಬೋದು ಪರವಾಗಿಲ್ಲ. ಸೊ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದೊಂದು ಡ್ರಿಂಕ್ ಆಯಿತು. ಸೊ ನೋಡಿ ಈ ಥರ ಆಗುತ್ತೆ. ಸೊ ಓಕೆನಾ? ಸೊ ಇದು ನೆಕ್ಸ್ಟ್ ಸೆಕೆಂಡ್ನೇ ಮೆಥಡು ನಾನು ಹೇಳ್ತಾ ಇರೋದು. ಸೊ ನೋಡಿ ಈ ಥರ ಒಂದು ಡ್ರಿಂಕ್ ಆಗಿರುತ್ತೆ. ಸೊ ಇದೇನು ಗೊತ್ತಾ, ಬಿಸಿ ಇರುವಾಗೆ ಕುಡೀರಿ, ಅಂದರೆ ಬಿಸಿ ಇರೋ ತುಂಬ ಬಾಯಿ ಸುಡೋಂಗಲ್ಲ, ಬೆಚ್ಚಗಿರಬೇಕು. ಇದು ನಿಮ್ಗೆ ಟೇಸ್ಟ್ ಬರುತ್ತೆ, ಯಾಕೆಂದರೆ ಹನಿ ಮತ್ತು ಲೆಮನ್ ಹಾಕಿರ್ತೀರಲ್ಲ, ಸೊ ಅದೊಂಥರ. ಸೊ ಎರಡನೇ ಮೆಥಡ್ ಹೇಳ್ಕೊಟ್ಟೆ. ಸೊ ಇದೆಲ್ಲ ಏನು ಅಂದರೆ ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ನಾನಿದು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಮುಖನೂ ತುಂಬ ಕ್ಯೂಟಾಗಿ ಆಗುತ್ತೆ. ಸೊ ಯಾರ್ಯಾರ ಆಸೆ ಇದ್ದು ಕ್ಯೂಟಾಗಿ ಕಾಣಿಸ್ಬೇಕು, ಕ್ಲಿಯರ್ ಸ್ಕಿನ್ ಬೇಕು ಅನ್ನೋರಿಗೆ ಈ ಮೆಥಡ್ನ ಫಾಲೋ ಮಾಡಿ. ನಾನು ಅದಕ್ಕೆ ನಂದು ಸೀಕ್ರೆಟ್ ಹೇಳ್ತಾ ಇದ್ದೀನಿ. ನಾನು ಡೈಲಿ ಅದನ್ನು ಒಂದಿನನೂ ಮಿಸ್ ಮಾಡಲ್ಲ, ಯಾವಾಗಲೂ ಕುಡಿತಾನೆ ಇರ್ತೀನಿ. ಹೊರಗಡೆ ಹೋದ್ರೂ ಲೆಮನ್ ಮತ್ತು ಹನಿ ಇದ್ದೇ ಇರುತ್ತೆ ಬಿಸಿನೀರು ಜೊತೆ, ತಣ್ಣೀರು ಜೊತೆ ತೊಗೊಳ್ಳಲ್ಲ, ಬಿಸಿನೀರು ಜೊತೆನೇ ತೊಗೊಳ್ಳೋದು. ಸೊ ಇವಾಗ ಬನ್ನಿ ಮೂರನೇ ಮೆಥಡ್ ಹೇಳ್ತೀನಿ. ಇದೇನು ಗೊತ್ತಾ, ಸಖತ್ತಾಗಿ ನಿಮಗೆ ಹೊಟ್ಟೆ ಫ್ಯಾಟ್, ಯಾರ್ಯಾರು ತುಂಬ ಜನ ಕೇಳ್ತಿರಲ್ಲ ಬೆಲ್ಲಿ ಫ್ಯಾಟ್ ರೆಡ್ಯೂಸ್ ಮಾಡ್ಬೇಕೇನಾರ ಹೇಳಿ ಅಂತ, ಆರಾಮಾಗಿ ನೀವು ಬೆಲ್ಲಿ ಫ್ಯಾಟನ್ನ ಕರಗಿಸ್ಕೊಂಡು ಬರ್ಬೋದು. ಅದ್ರ ಜೊತೆಗೆ ಮುಖ ಸಖತ್ ಗ್ಲೋ ಬರುತ್ತೆ, ತುಂಬ ಕ್ಯೂಟಾಗಿ ಆಗ್ತೀರಾ, ಬೆಳ್ಳಗಾಗತ್ತೆ ಮುಖ. ಮುಖ ಅಂತಲ್ಲ, ಇಡೀ ಬಾಡಿ ಕಲರ್ ಬರುತ್ತೆ. ಸೊ ಆ ಥರ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಾನು ಎಷ್ಟೇ ಟ್ರೈ ಮಾಡಿದ್ರು ತುಂಬ ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕಾಗ್ತಾಯಿಲ್ಲ. So try to understand, okay. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಬಿಟ್ಟೆ ಮಾಡ್ತಾ ಇರೋದಲ್ವ. ಸೊ ಟೈಮ್ ಹಿಡಿಯುತ್ತೆ, ತಕ್ಷಣ ತಕ್ಷಣ ಮಾಡೋಕ್ಕೆ ಅದು ಆಗಲ್ಲ. ಸೊ ನಾವು ಏನು ಗೊತ್ತಾಯ್ತಾರಲ್ಲ, ವೀಡಿಯೋ ಮಾಡಿ ಎಡಿಟ್ ಮಾಡೇ ಮಾಡೋದಲ್ವಾ. ಸೊ ಅದನ್ನು ಕರೆಕ್ಟಾಗಿ ಹೇಳಬೇಕು, ಅದಕ್ಕೋಸ್ಕರ ಒಂದು ಸ್ವಲ್ಪ ಲೆಂತಿ ಆಗಿಬಿಡುತ್ತೆ. ಸೊ ಏನೋ ಅಂದ್ಕೋಬೇಡಿ. ಸೊ ಬನ್ನಿ, ಇದು ಮೂರನೇ ಮೆಥಡ್ ಹೇಳ್ತಾ ಇರೋದು. ಇದೇನು ಅಂದರೆ ಬಿಸಿ ನೀರು ಕಾಯಿಸ್ಬೇಕಾಗತ್ತೆ ಫಸ್ಟ್ ನಾವು, ಆಯಿತಾ. ಫಸ್ಟ್ ಬಿಸಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ.
ಸೊ ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇದ್ದೆಲ್ಲ, ಕಾಫಿದು ಡಿಕಾಕ್ಷನ್ ಹಾಕೊಂಡು ಕುಡಿತೀನಿ ನಾನು ಅಂತ. ಕಾಫಿ ಟೀ ಕುಡಿಯಲ್ಲ, ಬಟ್ ಈ ಮೆಥಡಲ್ಲಿ ಏನು ಗೊತ್ತಾ, ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ನೋಡಿ ಎಷ್ಟು ಹಾಕೋತಿದ್ದೀನಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಒಂದು ಅರ್ಧ ಸ್ಪೂನು ಅಂದ್ಕೊಳ್ಳಿ ಅಷ್ಟೆ. ಸೊ ಈ ಥರ ಹಾಕೋಬೇಕು ನೀವು. ಇವಾಗ ನಾನು ತುಂಬ ಪ್ಯೂರ್ ಆಗಿರುವಂತಹ ಎ ಒನ್ ಹಸು ಬರುತ್ತೆ ನೋಡಿ, ಅದ್ರದ್ದು ಇದು ಗೀ ತುಪ್ಪ, ನಂದಿನಿ ತುಪ್ಪನೂ ಯೂಸ್ ಮಾಡ್ಬೋದು, ಇದನ್ನು ಮಾಡ್ಬೋದು. ನೀವು ಮನೆಯಲ್ಲಿ ಅಕಸ್ಮಾತ್ ತುಪ್ಪ ಏನಾರು ಮಾಡ್ಕೊಳ್ಳೋರು ಇದ್ದರೆ ಅದು ಇನ್ನೂ ಒಳ್ಳೆಯದೇ. ಸೊ ಇದು ಅದೇ ಥರನೇ ಎ ಒನ್ ಹಸು ಅಂದರೆ ವೈಟ್ ಹಸು ಬರುತ್ತೆ ನೋಡಿ, ನಾಟಿ ಹಸು ಅಂತಾರೆ ನೋಡಿ, ಮುಂಚೆ ಎಲ್ಲ ಅದೇ ತಾನೇ ಇದ್ದಿದ್ದು, ಇವಾಗಲೇ ಎಲ್ಲ ಬೇರೆ ಬೇರೆ ಹಸುದು ಬಂದಿರೋದು. ಸೊ ಅದು ತುಂಬ ಪ್ಯೂರ್ ಇರುತ್ತೆ, ಅದು ನಿಮ್ಮದು ಫ್ಯಾಟ್ ಕರಗ್ಸೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅದರಲ್ಲಿ ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಈಗ. ಸೊ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಅರ್ಧನೋ ಇಲ್ಲ ಒಂದು ಸ್ಪೂನೇ ತೊಗೊಳ್ಳಿ, ಇನ್ನು ಬೇಗ ನಿಮಗೆ ಫ್ಯಾಟ್ ಕಡಿಮೆ ಆಗುತ್ತೆ, ಮುಖ ಚೆನ್ನಾಗಿ ಗ್ಲೋ ಬರುತ್ತೆ, ಬೆಳ್ಳಗಾಗ್ತೀರ. ಸೊ ಇದೆಲ್ಲ ಏನು ಗೊತ್ತಾ, ಸೆಲೆಬ್ರಿಟೀಸ್ ಮಾಡುವಂತಹ ರೆಮಿಡಿನ ತೋರಿಸ್ತಾ ಇರೋದು ಗೊತ್ತಾ ನಿಮಗೆ, ಅವರೆಲ್ಲ ಹಿಂಗೆ ಮಾಡ್ಕೊಳ್ಳೋದು. ಸೊ ಇವಾಗ ನೋಡಿ ಬಿಸಿ ನೀರಾಗಿದೆ ಅಲ್ವಾ. ಸೊ ಕೆಲವ್ರಿಗೆ ಗೊತ್ತಾಗಲ್ಲ ನಾನು ಯಾವ ಮೆಥಡಲ್ಲಿ ಮಾಡ್ಕೋತೀನಿ ಅಂತ, ಅದಕ್ಕೆ ಒಂದ್ಸಲ ತೋರಿಸ್ಬಿಡ್ತಾ ಇದ್ದೀನಿ ನಿಮಗೆ, ಆಯಿತಾ. ಇದು ಒಂದು ಸ್ವಲ್ಪ ಬಿಸಿನೇ ಇರಬೇಕಾಗತ್ತೆ. ನೀವು ಹೇಗೆ ಕಾಫಿ ಟೀನ ಕುಡಿತೀರೋ ಅಷ್ಟು ಬಿಸಿ ಅಂದ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕೆಂದರೆ ಅದು ತುಪ್ಪ ಎಲ್ಲ ಜಿಡ್ಡಿನ ಅಂಶ ಚೆನ್ನಾಗಿದಾಗಬೇಕು. ಸೊ ನೋಡಿ ಈ ಥರ ಬಂದಿರುತ್ತೆ, ಜಿಡ್ ಜಿಡ್ ಕಾಣಿಸುತ್ತೆ. ಸೊ ಬನ್ನಿ ಇವಾಗ ಮೂರನೇದು ತೋರಿಸ್ತೀನಿ. ಸೊ ನೋಡಿ ಕಾಫಿ ಮತ್ತು ಕಾಫಿದು ಡಿಕಾಕ್ಷನ್ ಮತ್ತು ತುಪ್ಪನ ಒಂದು ಸ್ವಲ್ಪ ಫಸ್ಟ್ ಒಂದು ಗ್ಲಾಸ್ಗೆ ಹಾಕೊಂಬಿಡಿ. ಇದೇ ಥರ ಮಗ್ಗೆ ಬೇಕು ಅಂತ ಏನಿಲ್ಲ, ಸ್ಟೀಲ್ ಗ್ಲಾಸಲ್ಲೂ ಮಾಡ್ಕೊಳ್ಳಿ. ಸೊ ಫಸ್ಟ್ ಒಂಚೂರು ಕಾಫಿ ಡಿಕಾಕ್ಷನ್ ಹಾಕಿ, ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳಿ, ಅದಾದಮೇಲೆ ಬಿಸಿ ನೀರು ಅದ್ರ ಮೇಲೆ ಹಾಕೊಳ್ಳಿ. ಈ ಥರ ಒಂದು ಜಿಡ್ಡು ಜಿಡ್ಡು ಬರುತ್ತೆ. Wow, super. So ಈ ಥರ ಮಾಡಿ ಕುಡ್ಕೊಳ್ಳಿ. ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹುಡುಗರ್ಗಾಗಲಿ ಹುಡುಗಿರ್ಗಾಗಲಿ ಎಲ್ಲರಿಗೂ ಬೆನಿಫಿಟ್ಸ್ ಇದು. ಸೊ ಏನು ಗೊತ್ತಾ, ಕಾಫಿದು ಒಂದು ಡಿಕಾಕ್ಷನ್ ಏನು ಕುಡಿತೀವೋ ಅದು ನಮ್ಮ ಲಿವರ್ನ ಕ್ಲೀನ್ ಮಾಡುತ್ತೆ, ಲಿವರ್ನ ಡಿಟಾಕ್ಸ್ ಮಾಡುತ್ತೆ ಈ ಒಂದು ಇದು. ಮತ್ತು ಫ್ಯಾಟಿ ಲಿವರ್ ಅಂತ ಯಾರಲ್ಲಿ ಯಾರೆಲ್ಲ ಫ್ಯಾಟಿ ಲಿವರಿಂದ ಬಳಲ್ತಾ ಇದ್ದೀರಾ ಅವರೆಲ್ಲ ಈ ರೆಮಿಡಿ ಮಾಡಿ. ಯಾವ್ದು ಹೇಳಿ, ಕಾಫಿದು ಡಿಕಾಕ್ಷನು ಮತ್ತು ಗೀ. ಸೊ ಇದು ಸೂಪರ್ಬಾಗಿ ವರ್ಕ್ ಮಾಡುತ್ತೆ. ಸೊ ನಮ್ಮ ನಮ್ಮ ಡ್ಯಾಡಿನೂ ಅಷ್ಟೇ ವೆಯ್ಟ್ ರೆಡ್ಯೂಸ್ ಮಾಡೋಕೆ ಹೇಳಿದ್ರು, ನಮ್ಮ ಅಪ್ಪದು, ನಮ್ಮ ಪಪ್ಪದು ಹೇಳ್ತಿರೋದು. ಸೊ ನಮ್ಮ ಡ್ಯಾಡಿದು ವೆಯ್ಟ್ ರೆಡ್ಯೂಸ್ ಮಾಡೋದು ಹೇಳಿದ್ರು ಹೇಳಿದ್ರು ಸೊ ಈ ಥರ ಮೆಥಡು ಡೈಲಿ ಮಾಡಿ ಆಲ್ಮೋಸ್ಟ್ ಒಂದೂವರೆ ತಿಂಗಳಿಂದ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಅವರು ಒಂದು ಏಳರಿಂದ ಎಂಟು ಕೆ ಜಿ ಸಣ್ಣ ಆಗಿದ್ದಾರೆ ಬರೀ ಇದೊಂದು ಮೆಥಡ್ ಮಾಡಿಕೊಂಡೆ. ಇದೊಂದು ಮತ್ತು ಅದೇ ಬೂದ್ಗುಂಬಳಕಾಯಿ ಹ್ಯಾಶ್ ಗಾರ್ಡ್ ಫಸ್ಟ್ ಮೆಥಡು ಮತ್ತು ಇದನ್ನು ಮಾಡ್ತಿದ್ದಾರೆ. ಸೊ ಅದನ್ನು ಹೇಳ್ಬಿಡ್ತೀನಿ.
ಫಸ್ಟ್ನೇ ಮೆಥಡಲ್ಲಿ ನಾನೇನು ಆ್ಯಶ್ ಗಾರ್ಡ್ದು ತೋರಿಸ್ತಾ ಇಲ್ವಾ, ಸೊ ಅದನ್ನು ಫಸ್ಟು ಕುಡಿದ್ಬಿಡಿ. ಕುಡ್ದಾದ್ಮೇಲೆ ಒಂದು ಅರ್ಧ ಗಂಟೆ ಬ್ರೇಕ್ ಕೊಟ್ಬಿಟ್ಟು ಇವಾಗ ಏನು ಗೀ ಮತ್ತು ಇದನ್ನು ತೋರಿಸಿದ್ನೋ ಅದನ್ನು ತೊಗೊಳ್ಳಿ, ಆ ಥರ ಮಾಡ್ಬೋದು. ಇಲ್ಲಾಂದರೆ ಫಸ್ಟ್ನೇ ಮೆಥಡಲ್ಲಿ ಆ್ಯಶ್ ಗಾರ್ಡ್ದು ನಾನೇನು ತೋರಿಸಿದ್ನಲ್ವಾ ಅದನ್ನು ತೊಗೊಂಡು ಸೆಕೆಂಡ್ನೇ ಮೆಥಡಲ್ಲಿ ಏನು ತೋರಿಸಿದ್ನಲ್ಲ ಅರ್ಧ ಗಂಟೆ ಬಿಟ್ಬಿಟ್ಟು ಅದನ್ನು ತೊಗೋಬೋದು. ಸೊ ನಾನು ಹೆಂಗೆ ಮಾಡ್ತೀನಿ ಅಂದರೆ ಒಂದು ವಾರ ಆ್ಯಶ್ ಗಾರ್ಡ್ದು ಜ್ಯೂಸ್ ಕುಡ್ದು ಎರಡನೇ ಮೆಥಡಲ್ಲಿ ಗೀ ಮತ್ತು ಕಾಫಿ ಡಿಕಾಕ್ಷನ್ಗೆ ಹೋಗಿರ್ತೀನಿ ಒಂದು ವಾರ, ಅದಾದಮೇಲೆ ಈ ಮೆಥಡಿಗೆ ಹೋಗಿರ್ತೀನಿ ಸೆಕೆಂಡ್ನೇ ಮೆಥಡು. ಸೊ ಒಂದೊಂದು ಸಲ ಎಷ್ಟು ಅಂದರೆ ಇದು ವೇಟ್ ರೆಡ್ಯೂಸ್ ಮಾಡೋವಾಗ ಆ್ಯಶ್ ಗಾರ್ಡ್ ಯೂಸ್ ಮಾಡ್ತಾ ಇದ್ದಿದ್ದು ನಾನು. ಸೊ ಇವಾಗ ಡೈಲಿ ನಾನು ನಿಂಬು ಇದು ಸೆಕೆಂಡ್ನೇ ಮೆಥಡೇ ಜಾಸ್ತಿ ಯೂಸ್ ಮಾಡ್ತಿರೋದು. ಸೊ ಈ ಮೂರಲ್ಲಿ ನೀವು ಯಾವುದೇ ಒಂದನ್ನು ಮಾಡಿದ್ರೂ ನಿಮ್ಮದು ವೇಟ್ ಕಡಿಮೆ ಆಗುತ್ತೆ, ಅದನ್ನು ಹೇಳಕ್ಕೆ ಬಂದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಮೂರು ಮ್ಯಾಜಿಕಲ್ ಡ್ರಿಂಕ್ದು ತೋರಿಸಿದ್ದೀನಿ ವೇಟ್ ರೆಡ್ಯೂಸ್ ಆಗೋದಕ್ಕೆ. ಸೊ ಇದನ್ನು ಮಾಡ್ಕೊಂಡು ಬನ್ನಿ, ಹಾಗೆ ವೇಟ್ ಎಲ್ಲ ಕಡಿಮೆ ಆಗ್ಬೋದು. ಅಂದರೆ ನ್ಯಾಚುರಲ್ ವೇನಲ್ಲೇ ನಾನು ಹೇಳ್ಕೊಟ್ಟಿದ್ದೀನಿ. ಯಾವುದೇ ಒಂದು ಡಯಟ್ ಮಾಡದೆ, ಯಾವುದೇ ಒಂದು ಊಟನ ಸ್ಕಿಪ್ ಮಾಡದೆ ಆರಾಮಾಗಿ ನೀವು ಮಾಡ್ಕೋಬೋದ ಮಾಡ್ಕೋಬೋದಾದಂತಹ ಮೆಥಡ್ನ ಹೇಳ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.